Praise the Lord. ಕರ್ತನು ರಕ್ಷಕನು ಆಗಿರುವಂತ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿ ಪೂರ್ವಕವಾದ ವಂದನೆಗಳು. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನೀವು ಪ್ರತಿಯೊಂದು ದಿನ ದೇವರ ವಾಕ್ಯದಲ್ಲಿ ಕೇಳಿ ಬೆಳೆಯುತ್ತಾ ಬರ್ತಾ ಇದ್ದೀರಾ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನ ಮಾಡ್ತಾ ಇದ್ದೀನಿ. ಕಣ್ಗಳನ್ನ ಮುಚ್ಚಿ ನಾವೆಲ್ಲರೂ ಒಂದು ನಿಮಿಷ ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆಯೇ, ಈ ಕೊಡಲ್ಪಟ್ಟ ಒಳ್ಳೆ ಸಮಯಕ್ಕಾಗಿ ನಿಮಗೆ ಸ್ತೋತ್ರವನ್ನ ಮಾಡ್ತಾ ಇದೀವಿ. ದೇವರೇ, ಈ ವಾಕ್ಯವು ಪ್ರತಿಯೊಂದು ದಿನ ನಿನ್ನ ಮಕ್ಕಳನ್ನ ಸ್ವಾಮಿ ಬಲಪಡಿಸುವುದಕ್ಕಾಗಿ ಕೋಟಿ ಸ್ತೋತ್ರ, ಯೇಸುವಿನ ನಾಮದಲ್ಲಿ ತಂದೆ, amen. ಓಕೆ, ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರೀತಿ ಪೂರ್ವಕವಾದ ನಾನು Pastor Anthony Raj ಅಂತೇಳಿ. ಪ್ರಿಯರಾದವರೇ, ನಿಮ್ಮಲ್ಲಿ ಒಂದು ವಿಶೇಷಕರವಾದ ವಿನಂತಿ. ಅನೇಕರು ದೇವರ ವಾಕ್ಯವನ್ನ ಕೇಳ್ತಾ ಇದ್ದೀರಾ, ಅನೇಕರು ಆಶೀರ್ವದಿಸಲ್ಪಡ್ತಾ ಇದ್ದೀರಾ. ಪ್ರಿಯರಾದವರೇ, ಇದನ್ನ ಅನೇಕರಿಗೆ ತಲುಪಿಸಬೇಕಂದ್ರೆ, ಇನ್ನು ಅನೇಕರು ಇದನ್ನ ಕೇಳಿ ಆಶೀರ್ವದಿಸಲ್ಪಡಬೇಕಂದ್ರೆ, ಪ್ರಿಯರಾದವರೇ, ನಿಮ್ಮ ಸಹಕಾರ, ನಿಮ್ಮ ಒಂದು ಬೆಂಬಲ, ನಿಮ್ಮ ಒಂದು ಈ ಸೇವೆಗೆ ಮಾಡುವಂತ ಒಂದು ಕಾಣಿಕೆಯ ರೂಪದಲ್ಲಿ ನಾನು ನಿಮಗೆ ಒಂದು ವಿಷಯಗಳನ್ನ ವಿನಂತಿಸಿಕೊಳ್ಳುತ್ತೀನಿ. ಅದೇನೆಂದರೆ ಪ್ರಿಯರಾದವರೇ, ನೀವು ವಾಕ್ಯವನ್ನ ಕೇಳುವಾಗ ವಾಕ್ಯದಲ್ಲಿ ಇರುವಂತ ದೇವರ ವಾಕ್ಯಕ್ಕಾಗಿ ನೀವೊಂದು ಕಮೆಂಟ್ ಅನ್ನು ಮಾಡಿ, ಅದರೊಂದಿಗೆ ಲೈಕ್ ಕೊಡಿ. ದೇವರಿಗೆ ಸ್ತೋತ್ರ. ನೀವೊಂದು ಲೈಕ್ ಕೊಡುವುದರಿಂದ ದೇವರ ನಾಮ ಮಹಿಮೆ ಆಗುತ್ತೆ. ನೀವೊಂದು ಕಮೆಂಟ್, ಆಮೇನ್ ಅಂತ ಒಂದು ಕಮೆಂಟ್ ಮಾಡುವುದರಿಂದ ಇದು ಅನೇಕರಿಗೆ ಹೋಗಿ ತಲುಪುವಂಥದ್ದು ಆಗಿರ್ತದೆ. ಹಂಗಾಗಿ ದೇವರು ನಿಮ್ಮನ್ನ, ನಿಮ್ಮ ಕುಟುಂಬವನ್ನ, ನಿಮ್ಮ ಎಲ್ಲ ಕಾರ್ಯಗಳನ್ನ ಆತನು ಆಶೀರ್ವದಿಸಲು ದೇವರು ಶಕ್ತರಾಗಿರ್ತಾರೆ. ದೇವರಿಗೆ ಸ್ತೋತ್ರವಾಗಲಿ. ಹಾಲೆಲೂಯ. ಬನ್ನಿ ಪ್ರಿಯರಾದವರೇ, ನಾವು ಈ ದಿನದಲ್ಲಿ ವಾಕ್ಯವನ್ನ ನೋಡೋಣ. ನೋಡಿ, ಅದೇ ಮತ್ತಾಯನ ಬರೆದ ಸುವಾರ್ತೆ 18ನೇ ಅಧ್ಯಾಯ 18, 19ನೇ ವಾಕ್ಯದಲ್ಲಿ ನಾವು ನೋಡುವ ಪ್ರಕಾರ, ಭೂಲೋಕದಲ್ಲಿ ನೀವು ಏನೇನು ಕಟ್ಟುತ್ತೀರೋ ಅದು ಪರಲೋಕದಲ್ಲಿ ಕಟ್ಟಿರುವುದು ಮತ್ತು ಭೂಲೋಕದಲ್ಲಿ ನೀವು ಏನೇನು ಬಿಚ್ಚುತ್ತೀರೋ ಅದು ಪರಲೋಕದಲ್ಲಿ ಬಿಚ್ಚಿರುವುದು ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಭೂಲೋಕದಲ್ಲಿ ನೀವು ಏನೇನು ಕಟ್ಟುತ್ತೀರೋ ಅದು ಪರಲೋಕದಲ್ಲಿ ಕಟ್ಟಲ್ಪಡ್ತದೆ. ದೇವರ ವಾಕ್ಯದಲ್ಲಿ ಹೇಳಿರುವ ಪ್ರಕಾರವಾಗಿ ಪ್ರಿಯರಾದವರೇ, ಈ ದೇವರ ರಾಜ್ಯಕ್ಕಾಗಿ, ದೇವರ ಕಾರ್ಯಕ್ಕಾಗಿ ನೀವು ಭೂಲೋಕದಲ್ಲಿ ಏನೇನು ಕಟ್ತೀರೋ ಅದೆಲ್ಲ ಪರಲೋಕದಲ್ಲಿ ಕಟ್ಟಿರ್ತದೆ. ದೇವರಿಗೆ ಸ್ತೋತ್ರವಾಗಲಿ. ಇದು ಭೂಲೋಕದಲ್ಲಿ ನೀವು ಬಿಚ್ಚಲ್ಪಡುವಂತ ಕಾರ್ಯಗಳು ಅಂತ ಹೇಳ್ಬೇಕಂದ್ರೆ ಪ್ರಿಯರಾದವರೇ, ಇವತ್ತು ಅನೇಕರು ದೇವರ ಸೇವೆಗಾಗಿ, ದೇವರ ಕಾರ್ಯಕ್ಕಾಗಿ, ದೇವರ ವಿಷಯಕ್ಕಾಗಿ ಅನೇಕರು ಉದಾರ್ಥವಾಗಿ ಏನ್ ಮಾಡ್ತಾ ಇದ್ದಾರೆ, ಸಹಾಯಗಳನ್ನ, ಹಣಗಳನ್ನ ಕೊಡ್ತಾ ಇದ್ದಾರೆ, ಕಾಣಿಕೆ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಹಂಗಾಗಿ ನಾವೆಲ್ಲರೂ ಅವ್ರಿಗೆ ದೇವರಿಗೆ ನಾಮಕ್ಕೆ ಸ್ತೋತ್ರವನ್ನ ಮಾಡ್ತಾ ಇದ್ದೀನಿ. ಪ್ರಿಯರಾದವರೇ, ನೀವು ಕೂಡ ನಿಮ್ಮ ಜೀವಿತದಲ್ಲಿ ಹೇರಾಳವಾಗಿ, ಧಾರಾಳವಾಗಿ ದೇವರಿಗೆ ಕೊಡುವಂತರಾಗಿರುವುದರಿಂದ ದೇವರು ನಿಮ್ಮ ಜೀವಿತವನ್ನ, ನಿಮ್ಮ ಎಲ್ಲ ಕಾರ್ಯಗಳನ್ನ ಆಶೀರ್ವದಿಸುವಂತ ಕರ್ತನಾಗಿದ್ದಾನೆ. ಹಾಗಾಗಿ ನೀವು ಕಟ್ಟುವಂಥದ್ದು ಯಾವುದು? ಪರಲೋಕ ರಾಜ್ಯದ ಕಾರ್ಯಗಳನ್ನ ಕಟ್ಟುವಂತರಾಗಿದ್ದೀರಾ. ಪರಲೋಕ ರಾಜ್ಯದಲ್ಲಿ ಹೇಳಲ್ಪಟ್ಟ ಪ್ರತಿ ಒಂದು ಮಾತುಗಳನ್ನ ನೀವು ಪಾಲಿಸುವಾಗ ನಿಮಗೆ ಪರಲೋಕದಲ್ಲಿ ಏನೆಲ್ಲ ಅನುಗ್ರಹಿಸಲ್ಪಡುತ್ತದೋ ಅದನ್ನೆಲ್ಲ ನೀವು ಹೊಂದಿಕೊಳ್ಳುವರಾಗಿದ್ದೀರಾ ಪ್ರಿಯರಾದವರೇ. ಹಂಗಾಗಿ ವಾಕ್ಯವನ್ನ ಕೇಳಿದಂತ ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ದೇವರು ಆಶೀರ್ವದಿಸಲಿ. ದೇವರು ನಿಮ್ಮ ಎಲ್ಲ ಅಗತ್ಯಗಳನ್ನ ಪರಿಪೂರ್ಣವಾಗಿ, ವಿಶೇಷಕರವಾಗಿ, ಮಹಿಮೆಕರವಾಗಿ ಕೊಡುವಂತೆ ನಿಶ್ಚಯವಾಗಲು ಈ ಸಮಯದಲ್ಲಿ ನಾನು ನಿಮ್ಮ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೀನಿ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ, ಮಹಿಮೆ ಪಡಿಸ್ತಾ ಇದೀವಿ. ಈ ದಿನದಲ್ಲಿ ವಾಕ್ಯವನ್ನ ಕೇಳಿದಂತ ಎಲ್ಲ ನಿನ್ನ ಮಕ್ಕಳನ್ನ ದೈವಿಕವಾಗಿ ದೇವರೇ ಕರ್ತನೆ ಆಶೀರ್ವದಿಸಿ, ಅವರ ಎಲ್ಲ ಕಾರ್ಯಗಳನ್ನ ಅಭಿವೃದ್ಧಿ ಮಾಡು, ದಾರಿ ನಡೆಸು. ಅಪ್ಪ ದೇವರೇ, ಇವರು ಏನೆಲ್ಲ ನಿನ್ನ ರಾಜ್ಯಕ್ಕಾಗಿ ಕಟ್ತಾರೋ ಅದನ್ನೆಲ್ಲ ದೇವರೇ ಕರ್ತನೆ ಅಭಿವೃದ್ಧಿ ಮಾಡಿ ಆಶೀರ್ವಾದ ಮಾಡಿಕೊಡು. ಎಲ್ಲರನ್ನ ದೇವರೇ ಕರ್ತನೆ ನಿನ್ನ ಕೃಪೆ ದಯೆಯಿಂದ ಆವರಿಸಿಕೊಳ್ಳಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ತಂದೆ, amen. ಓಕೆ ಪ್ರಿಯರಾದವರೇ, ನಿಶ್ಚಯವಾಗಲೂ ನೀವು ಆಶೀರ್ವದಿಸಲ್ಪಡ್ತೀರಾ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನ ಮಾಡ್ತಾ ಇದ್ದೀನಿ. ಅದರೊಂದಿಗೆ ಪ್ರೀತಿಯ ದೇವಜನರೇ ಮತ್ತೆ ದೇವರ ಸೇವಕರೇ ಮತ್ತು ಅನೇಕ ವಿಶ್ವಾಸಿಗಳೇ, ನೀವು ವಾಕ್ಯವನ್ನ ಕೇಳೋದರಿಂದ ಮತ್ತೊಂದು ವರ್ತಿಯಾಗಿ ನಿಮಗೆ ಪ್ರೀತಿಪೂರ್ವಕವಾಗಿ ನಾನೊಂದು ವಿಜ್ಞಾಪನೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಏನಂದ್ರೆ, ವಾಕ್ಯವನ್ನ ಕೇಳುವಾಗ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ಸ್ ಕೊಡಿ. ಇದು ಹೋಗಿ ಅನೇಕರಿಗೆ ಸೇರುವಂತೆ ಏನ್ ಮಾಡಿ, ಅನೇಕ ಶೇರ್ ಮಾಡಿ. ನೀವೊಂದು ಲೈಕ್ಸ್, ಒಂದು ಕಮೆಂಟ್ ಕೊಡೋದ್ರಿಂದ ನಿಶ್ಚಯವಾಗ್ಲೂ ನಾ ಹೇಳ್ತೀನಿ, ದೇವರು ನಿಮ್ಮನ್ನ ಆಶೀರ್ವದಿಸಿ ಅತಿ ಉನ್ನತ ಸ್ಥಾನಕ್ಕೆ ನಡೆಸುವಂತ ಕರ್ತನಾಗಿರ್ತಾನೆ. ಯಾವುದಕ್ಕೂ ಭಯಪಡಬೇಡಿ, ದೇವರು ನಿಮ್ಮೊಂದಿಗೆ ಇದ್ದಾನೆ. amen. ಶಲೋಮ್.